ವಿ ಮಂಜುನಾಥ್ ಸರ್ಗೆ, ಸಮೃದ್ಧಿ ವಿ ಮಂಜುನಾಥ್ ಸರ್ಗೆ. ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಬಡವರ ಬಂಧು, ಜನ ಮೆಚ್ಚಿದ ನಾಯಕ. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಇಡೀ ಆರ್ಮಿ ಜನ, ಇಡೀ ಊರಬ್ಬನೇ ಇಲ್ಲಿ ತುಂಬಿದೆ. ನೀವೆಲ್ಲರೂ ಎದ್ದು
ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು, ಅಭಿವೃದ್ಧಿಗೋಸ್ಕರ ಮೋದಿ ಬೇಕು, ನಮ್ಮೆಲ್ಲರ ಹಿತಕ್ಕೋಸ್ಕರ ಮೋದಿ ಬೇಕೇ ಬೇಕು. ಇವತ್ತು ಲೋಕಲ್ ಪಾಲಿಟಿಕ್ಸ್ ಅಲ್ಲ, ಸ್ಟೇಟ್ ಪಾಲಿಟಿಕ್ಸ್ ಅಲ್ಲ, ದೇಶ ಉಳಿಬೇಕಂದ್ರೆ ಮತ್ತೊಮ್ಮ ಮೋದಿ ಬೇಕು. ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಯಾವುದೇ ಅಭ್ಯರ್ಥಿ ಆದ್ರೂ ಕೂಡ ಮತ ಚಲಾಯಿಸೋ ಮುಖಾಂತರ ನನ್ನ ದೇಶ ನನ್ನ ದೇಶ ಇಡೀ ಪ್ರಪಂಚ ನೋಡ್ಬೇಕನ್ನೋ ಒಂದು ಇತಿಹಾಸದಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ರಾಮಲಿಂಗತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದ್ರಿಗೆ, ನನ್ನ ಎಲ್ಲ ಯುವಕರಿಗೆ ಒಂದ್ಸುತ್ತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ವಿ ಮಂಜುನಾಥ್ ಸರ್ಗೆ, ಸಮೃದ್ಧಿ ವಿ ಮಂಜುನಾಥ್ ಸರ್ಗೆ. ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಬಡವರ ಬಂಧು, ಜನ ಮೆಚ್ಚಿದ ನಾಯಕ. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಇಡೀ ಆರ್ಮಿ ಜನ, ಇಡೀ ಊರಬ್ಬನೇ ಇಲ್ಲಿ ತುಂಬಿದೆ. ನೀವೆಲ್ಲರೂ ಎದ್ದು.